ಯು ಪ್ಲಸ್ ನ್ಯೂಸ್ಗೆ ಸ್ವಾಗತ ನಾನು ಅಂಜನ್ ಕೆ ಕುಂದರ್ ಕೇರಳದಲ್ಲಿ ಮತ್ತೆ ಸಕ್ರಿಯವಾದ ಕುಖ್ಯಾತ ದರೋಡೆಕೋರರ ತಂಡ ಶಬರಿಮಲೆ ಯಾತ್ರಾರ್ಥಿಗಳನ್ನು ಎಚ್ಚರಿಸಿದೆ ಪೊಲೀಸ್ ಇಲಾಖೆ ವಾರ್ಷಿಕ ಶಬರಿಮಲೆ ಮಂಡಲ ರುಪೂಜಾ ಋತು ಆರಂಭದ ಹಿನ್ನೆಲೆ ಕುಖ್ಯಾತ ದರೋಡೆಕೋರರ ಕುರುವ ಗ್ಯಾಂಗ್ ಸಕ್ರಿಯವಾಗಿದೆ ಹಳಪ್ಪುಳ ಪ್ರದೇಶದಲ್ಲಿ ಶಂಕಿತ ಗ್ಯಾಂಗ್ ಇರುವ ಬಗ್ಗೆ ಮಾಹಿತಿ ಇದೆ ತಮಿಳುನಾಡಿನಿಂದ ಬಂದಿರುವಂತಹ ಈ ಕುಖ್ಯಾತ ಗ್ಯಾಂಗ್ಗಳು ತೀರ್ಥಯಾತ್ರೆಯ ಅವಧಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇವೆ ಈ ಕುರುವಾ ಗ್ಯಾಂಗ್ ಹಳ್ಳಪುಳದ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಮಧುಬಾಬು ಎಂಬರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಕೇರಳದಲ್ಲಿ ಮತ್ತೆ ಸಕ್ರಿಯವಾಗಿದೆ ಕುಖ್ಯಾತ ಕುರುವ ಗ್ಯಾಂಗ್ ದರೋಡೆಕೊರರ ತಂಡ ಈ ಬಗ್ಗೆ ಶಬರಿಮಲೆ ಯಾತ್ರಾರ್ಥಿಗಳನ್ನ ಎಚ್ಚರಿಸಿದೆ ಪೊಲೀಸ್ ಇಲಾಖೆ ಇನ್ನು ವಾರ್ಷಿಕ ಶಬರಿಮಲೆ ಮಂಡಲ ಪೂಜಾ ಋತು ಆರಂಭದ ಹಿನ್ನೆಲೆ ಈ ಕುಖ್ಯಾತ ದರ್ಡಕೋರರ ಕುರುವ ಗ್ಯಾಂಗ್ ತಂಡ ಸಕ್ರಿಯವಾಗಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ ಅಳಪುಳ್ಳ ಪ್ರದೇಶದಲ್ಲಿ ಶಂಕಿತ ಗ್ಯಾಂಗ್ ಇರುವ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ ಪೊಲೀಸರು ಈ ಕುರುವ ಗ್ಯಾಂಗ್ ತಮಿಳುನಾಡಿನಿಂದ ಬಂದಿರುವಂತಹ ಸಾಧ್ಯತೆಗಳು ಇವೆ ಅಂತ ಹೇಳಲಾಗ್ತಾ ಇದೆ ಸಾಮಾನ್ಯವಾಗಿ ತೀರ್ಥಯಾತ್ರೆಯ ಅವಧಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತವೆ ಈ ಕುಖ್ಯಾತ ಕುರುವಾ ಗ್ಯಾಂಗ್ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರುವಂತದ್ದು ಅಳಪುಳ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಮಧು ಬಾಬು ಎಂಆರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂದ್ರೆ ಕನಿಷ್ಠ ಭದ್ರತೆ ಕಡಿಮೆ ಕುಟುಂಬದ ಸದಸ್ಯರು ಕ್ಯಾಶುವಲ್ ಬೀಗಗಳನ್ನ ಹೊಂದಿರುವಂತಹ ಮನೆಗಳನ್ನ ಆಯಕ್ಕೆ ರಾತ್ರಿಯ ವೇಳೆ ದರೋಡೆ ಕೃತ್ಯಕ್ಕೆ ಇಳಿಯುವ ಈ ಕುರುವ ಗ್ಯಾಂಗ್ ಅಂಬಲಪ್ಪುಳ ಕಾಯಂ ಕುಲ್ಲಂನಂತಹ ರೈಲ್ವೆ ನಿಲ್ದಾಣಗಳ ಬಳಿ ಉಳಿದುಕೊಳ್ಳುತ್ತೆ ಬಳಿಕ ದರೋಡೆ ದರೋಡೆಯನ್ನು ನಡೆಸಲು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಸಣ್ಣ ತಂಡಗಳಾಗಿ ವಿಭಜನೆ ದರೋಡೆಗೆ ಇಳಿಯುವ ಮೊದಲು ಅವರು ಮದ್ಯ ಸೇವನೆ ಮಾಡ್ತಾರೆ ಮುಖಕ್ಕೆ ಬಟ್ಟೆ ಅಥವಾ ಮಾಸ್ಕ್ ಅನ್ನ ಧರಿಸ್ತಾರೆ ಅರ್ಧ ಚಡ್ಡಿಯನ್ನು ಧರಿಸಿ ತುಂಡುಗಳ ತಂಡಗಳನ್ನಾಗಿ ಮಾಡಿ ಕೃತ್ಯವನ್ನು ನಡೆಸಲು ತೆರಳುತ್ತಾರೆ ಕೇರಳ ಪೊಲೀಸರಿಂದ ಈ ಕುರಿತು ಮಾಹಿತಿ ಲಭ್ಯ ಆಗಿದೆ ಇದು ಕುರುವ ಗ್ಯಾಂಗ್ ಯಾವ ರೀತಿಯಾಗಿರುತ್ತೆ ಯಾವ ರೀತಿಯಾಗಿ ತಮ್ಮ ಕೆಲಸವನ್ನ ಮಾಡುತ್ತೆ ಇವರ ಕೃತ್ಯ ಏನು ಇದೆಲ್ಲ ವಿಚಾರಗಳನ್ನ ಕೇರಳ ಪೊಲೀಸರು ಅಂದ್ರೆ ಯಾವ ರೀತಿ ಇರುತ್ತೆ ಯಾವ ರೀತಿ ಜಾಗ್ರತ ವಹಿಸ್ಕೊಳ್ಬೇಕು ಯಾಕಂತ ಹೇಳಿದ್ರೆ ಯಾತ್ರಾರ್ಥಿಗಳನ್ನ ಮಾಲಾಧಾರಿಗಳನ್ನ ಇವರು ಟಾರ್ಗೆಟ್ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿನೇ ಇರ್ತವೆ ಒಂದು ಕಡೆ ಯಾತ್ರಾರ್ಥಿಗಳು ಬಳಲಿರ್ತಾರೆ ಮತ್ತೊಂದು ಕಡೆ ತಮ್ಮಗೆ ಅವಶ್ಯಕತೆಗೆ ಬೇಕಾಗುತ್ತ ಬೇಕಾಗುವಂತಹ ಹಣಗಳನ್ನ ತಂದಿರ್ತಾರೆ ಅನ್ನುವಂಥ ದೃಷ್ಟಿಯಿಂದ ಈ ಕುಖ್ಯಾತ ದರುಡೆಕೋರ ಕುರುವ ಗ್ಯಾಂಗ್ ತಂಡ ಏನಿದೆ ಅದು ಯಾತ್ರಾರ್ಥಿಗಳನ್ನೇ ಟಾರ್ಗೆಟ್ ಮಾಡುವಂತ ಸಾಧ್ಯತೆ ಇರ್ತವೆ ಜೊತೆಗೆ ಕನಿಷ್ಠ ಬದ್ಧತೆ ಅಲ್ಲಿನ ಸುತ್ತಮುತ್ತಲಿನ ಗಮನವನ್ನ ದೇವಾಲಯ ಕಡೆಗೆ ಏನು ಸಾಮಾನ್ಯವಾಗಿ ಶಬರಿಮಲೆಯ ಕಡೆ ಅಲ್ಲಿಯ ಅಲ್ಲಿಯವರ ಚಿತ್ತ ಎಲ್ಲವೂ ಇರುತ್ತೆ ಇಲ್ಲಿನ ಭಾಗದ ಜನತೆಗೆ ಕೂಡ ಒಂದು ಎಚ್ಚರಿಕೆಯ ಕರೆಗಂಟೆ ಕೇರಳ ಪೊಲೀಸರಿಂದ ಯಾಕಂತ ಹೇಳಿದರೆ ಶಬರಿಮಲೆಯಲ್ಲಿ ದಿನನಿತ್ಯ ಪೂಜೆ ಪುನಸ್ಕಾರಗಳು ನಡೀತಾ ಇರ್ತವೆ ಯಾತ್ರಾರ್ಥಿಗಳು ಆಗಮನವನ್ನು ಮಾಡಿಕೊಂಡಿರ್ ಮಾಡ್ತಾ ಇರ್ತಾರೆ ಇದೇ ಸಂದರ್ಭವನ್ನು ಎನ್ಕ್ಯಾಚ್ ಮಾಡ್ಕೊಳ್ತಾರೆ ಈ ಕುರುವ ಗ್ಯಾಂಗ್ನ ತಂಡದವರು ಯಾವ ರೀತಿ ಅಂತ ಹೇಳಿದರೆ ಕನಿಷ್ಠ ಭದ್ರತೆ ಅಂದರೆ ನಮಗೆ ದರೋಡೆ ಮಾಡಲಿಕ್ಕೆ ಸಾಧ್ಯ ಆಗುತ್ತಾ ಅಂತ ನೋಡ್ತಾರೆ ಅವರು ಮತ್ತು ಕಡಿಮೆ ಕುಟುಂಬದ ಸದಸ್ಯರು ಅಂದರೆ ಹೆಚ್ಚಾಗಿ ಈಗ ಅವಿಭಕ್ತ ಕುಟುಂಬ ಇರುತ್ತಲ್ಲ ಅವುಗಳಿಂದ ಅವುಗಳಿಗಿಂತ ಹೆಚ್ಚಾಗಿ ಈ ಸಣ್ಣ ಕುಟುಂಬಗಳನ್ನು ಟಾರ್ಗೆಟ್ ಮಾಡ್ತಾರೆ ಇವರು ಅಂದರೆ ಹೇಗಾದರೂ ದರೋಣ ಮಾಡಿದೆವು ಹೊಡೆದು ಬಡ್ದು ತಾವು ದೋಚಬಹುದು ಹಣ ಚಿನ್ನವನ್ನು ದೋಚಬಹುದು ಅನ್ನುವಂತಹ ಮನಸ್ಥಿತಿಯನ್ನು ಹೊಂದಿರುವವರು ಅಂದರೆ ಅವರ ಕೆಲಸಕ್ಕಾಗಿ ಇನ್ನೊಬ್ಬರ ಜೀವವನ್ನು ತೆಗೆಯುವುದಕ್ಕೂ ಕೂಡ ಹೇಸೋದಿಲ್ಲ ಅನ್ನುವಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿದವರು ಈ ಕುರುವ ಗ್ಯಾಂಗ್ನ ತಂಡದ ಸದಸ್ಯರು ಅನ್ನೋದು ಗೊತ್ತಾಗ್ತಾ ಇದೆ ಅಂದ್ರೆ ರಾತ್ರಿಯ ವೇಳೆಯೇ ದರೋಡೆಯನ್ನ ಮಾಡ್ತಾರೆ ಯಾಕಂತ ಈ ಬೆಳಗ್ಗಿನ ವೇಳೆ ಸಂಚಾರ ಇರ್ತವೆ ಆ ಕಡೆ ಈ ಕಡೆ ಜನಗಳು ಸಂಚಾರವನ್ನ ಮಾಡ್ತಾರೆ ರಾತ್ರಿಯೇ ಮಾಡಿರೋದ್ರಿಂದ ತಪ್ಪಿಸಿಕೊಳ್ಬಹುದು ಕಳ್ಳತನ ಮಾಡಿ ಅನ್ನುವಂತಹದ್ದು ಅಂದ್ರೆ ಒಂದು ವೇಳೆ ಸಿಕ್ಕಿದ್ರೆ ಸಿಕ್ಕಿಬಿದ್ರೆ ಗೊತ್ತಲ್ಲ ಅಂದ್ರೆ ದರೋಡೆ ಅವರು ಶನಿವಾರ ತಪ್ಪಿಸಿಕೊಂಡಿದ್ದಾರೆ ಕುರುವಾ ತಂಡದ ಸದಸ್ಯ ಎನ್ನ ಕುಂದನೂರಿನಲ್ಲಿ ಪೊಲೀಸ್ ಕಸ್ಟಡಿಯಿಂದ ತಪ್ಪಿಸಿಕೊಂಡಿದ್ದಾನೆ ಆರೋಪಿ ತಮಿಳುನಾಡು ಮೂಲದ ಸಂತೋಷ್ ಎಂಬಾತ ಅಳಪಳದಿಂದ ಬಂಧಿಸಿ ಕರೆದುಕೊಂಡು ಹೋಗುವಾಗ ಆತ ಎಸ್ಕೇಪ್ ಆಗಿರುವಂತದ್ದು ನಿರಂತರ ಕಾರ್ಯಾಚರಣೆಯಿಂದ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು ಆದ್ರೆ ಇನ್ನೂ ಆಕ್ಟಿವ್ ಆಗಿದೆ ಕುರುವ ಗ್ಯಾಂಗ್ ಅಂದ್ರೆ ಶನಿವಾರ ಕುರುವ ಗ್ಯಾಂಗ್ನ ತಂಡದ ಸದಸ್ಯ ಸಂತೋಷ್ ಅಂತ ಹೇಳಿ ತಪ್ಪಿಸಿಕೊಂಡಿದ್ದಾನೆ ಎರ್ನಾಕುಲಂನ ಕುಂದನೂರಿನಲ್ಲಿ ಪೊಲೀಸ್ ಕಸ್ಟಡಿಯಿಂದ ಈತ ಎಸ್ಕೇಪ್ ಆಗಿದ್ದಾನೆ ತಮಿಳುನಾಡು ಮೂಲದ ಸಂತೋಷ್ ಕುರುವ ಗ್ಯಾಂಗ್ನ ತಂಡದ ಸದಸ್ಯ ತಪ್ಪಿಸಿಕೊಂಡಿದ್ದಾನೆ ಹಳ್ಳಪುಳದಿಂದ ಬಂಧಿಸಿ ಕರೆದುಕೊಂಡು ಹೋಗುವಂತಹ ಸಂದರ್ಭ ಈತ ಎಸ್ಕೇಪ್ ಆಗಿರುವಂಥದ್ದು ನಿರಂತರ ಕಾರ್ಯಾಚರಣೆಯಿಂದ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ ಆದರೆ ಇನ್ನೂ ಕೂಡ ಕುರುವ ಗ್ಯಾಂಗ್ ಆಕ್ಟಿವ್ ಆಗಿದೆ ಅಂದ್ರೆ ವಾರ್ಷಿಕ ಶಬರಿಮಲೆ ಮಂಡಲ ಪೂಜಾ ಋತು ಆರಂಭದ ಹಿನ್ನೆಲೆ ಸುಲಭವಾಗಿ ದರೋಡೆಯನ್ನ ಮಾಡಬಹುದು ಮನೆಯಿಂದ ಕೆಲವೊಬ್ರು ಶಬರಿಮಲೆ ದರ್ಶನಕ್ಕೆ ತೆರಳುತ್ತಾರೆ ಇದೇ ಪರಿಸ್ಥಿತಿಯ ಲಾಭವನ್ನ ಪಡಿಬೇಕು ಅನ್ನುವಂತಹ ಇರಾದೆ ಈಗ ಕುಖ್ಯಾತ ದರಡೆಕೊರ ತಂಡ ಕುರುವ ಗ್ಯಾಂಗ್ಗೆ ಇದೆ ಯಾವ ರೀತಿಯವರು ಪ್ಲಾನ್ ಅನ್ನು ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ಕನಿಷ್ಠ ಬದ್ಧತೆ ಕಡಿಮೆ ಕುಟುಂಬದ ಸದಸ್ಯರನ್ನ ಯಾರು ಇರ್ತಾರೆ ಅನ್ನೋದನ್ನು ಗಮನ ಗಮನಕ್ಕೆ ತಗೊಳ್ತಾರೆ ಮತ್ತೆ ಕ್ಯಾಶುಯಲ್ ನಾರ್ಮಲ್ ಆಗಿ ಒಡೆಯುವಂತಹ ಬೀಗಗಳಿರುತ್ತವಲ್ಲ ಸುಲಭವಾಗಿ ಒಡೆಯುವಂತಹ ಬೀಗಗಳು ದೊರವಣೆ ಮಾಡುವುದಕ್ಕೆ ಅದೇ ಮನೆಗಳನ್ನು ಆಯ್ಕೆ ಮಾಡ್ತಾರೆ ಜೊತೆಗೆ ಅವರು ಕಳ್ಳತನ ಮಾಡುವಂಥದ್ದು ರಾತ್ರಿಯ ವೇಳೆಯೇ ದರೋಡೆಗೆ ಇಳಿಯುವಂತಹ ಗ್ಯಾಂಗ್ ಇದು ಕುರುವ ಗ್ಯಾಂಗ್ ಅಂಬಳಪುಳ ಕಾಯಂ ಕುಲ್ಲಂನಂತಹ ರೈಲ್ವೆ ನಿಲ್ದಾಣಗಳ ಬಳಿ ಈ ಗ್ಯಾಂಗ್ ಉಳಿದುಕೊಳ್ಳುತ್ತೆ ಜೊತೆಗೆ ದರೋಡೆ ಮಾಡುವುದಕ್ಕೆ ಅಂತೇಳಿ ಸಣ್ಣ ತಂಡಗಳಾಗಿ ವಿಭಜನೆ ಮಾಡುತ್ತೆ ಅಂದ್ರೆ ತಂಡ ತಂಡಗಳನ್ನಾಗಿ ಮಾಡಿ ದರೋಡೆಯನ್ನು ಮಾಡಲಿಕ್ಕೆ ಶುರು ಮಾಡುತ್ತೆ ಮುಖಕ್ಕೆ ಬಟ್ಟೆ ಅಥವಾ ಮಾಸ್ಕ್ ಅನ್ನು ಧರಿಸಿಕೊಳ್ತಾರೆ ಶಬರಿಮಲೆ ಮಾಲಾಧಾರಿಗಳಿಗೆ ಜೊತೆಗೆ ಅಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ಎಚ್ಚರಿಕೆಯನ್ನು ನೀಡಿದೆ ಕೇರಳ ಪೊಲೀಸ್ ಇಲಾಖೆ ಯಾವ ರೀತಿ ಇರ್ತಾರೆ ಅನ್ನೋದನ್ನ ಗಮನಿಸಿಕೊಳ್ಳಿ ಜಾಗೃತಿಯನ್ನು ವಹಿಸಿಕೊಡೋದಕ್ಕೆ ಇದು ಸಾಧ್ಯ ಆಗುತ್ತೆ ಅಂದ್ರೆ ಹೇಳಿದ್ರೆ ಯಾವ ರೀತಿ ಅವರ ಕಡತನವನ್ನು ಮಾಡ್ತಾರೆ ಯಾವ ರೀತಿ ಬರ್ತಾರೆ ಅವರ ವೇಷಭೂಷಣ ಅನ್ನೋದು ಮೇಲ್ನೋಟಕ್ಕೆ ಇದೇ ರೀತಿಯನ್ನ ಮಾಹಿತಿಯನ್ನು ಕೊಟ್ಟಿರುವಂಥದ್ದು ಆದರೆ ಯಾವ ರೀತಿ ಬರ್ತಾರೆ ಯಾವ ರೀತಿ ಇರ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗುವುದಿಲ್ಲ ಆದ ಕಾರಣದಿಂದ ಶಬರಿಮಲೆ ಮಾಲಾಧಾರಿಗಳಿಗೆ ಯಾತ್ರಾರ್ಥಿಗಳಿಗೆ ಇದು ಎಚ್ಚರಿಕೆಯ ಕರೆಗಂಟೆ ಅರ್ಧ ಚಡ್ಡಿ ಧರಿಸಿ ತಂಡಗಳಾಗಿ ಕೃತಿ ನಡೆಸೋದಕ್ಕೆ ಅವರು ತೆರಳುತ್ತಾರೆ ಯಾಕಂತೇಳಿದರೆ ಮಾಲಾಧಾರಿಗಳನ್ನು ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿದರೆ ಈಗ ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ಊರುಗಳಿಂದ ಶಬರಿಮಲೆಗೆ ಯಾತ್ರೆಗಾಗಿ ತೆರಳುತ್ತಾರೆ ಅಂದರೆ ಹೆಚ್ಚಿನ ಹಣವನ್ನು ತರುವಂಥ ಸಾಧ್ಯತೆಗಳು ಇರ್ತವೆ ಮಾಲಾಧಾರಿಗಳು ಯಾಕಂತ ಹೇಳಿದರೆ ಅವಶ್ಯಕತೆಗೆ ಬೇಕಾಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಅಂದರೆ ತಮಗೆ ಗೊತ್ತಿಲ್ಲದ ಊರಿನಿಂದ ತಾವು ಬಂದಿರೋದ್ರಿಂದ ಅಲ್ಲಿ ಯಾರನ್ನೂ ಕೂಡ ಸಹಾಯವನ್ನು ಯಾಚನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಶಬರಿಮಲೆಯಲ್ಲಿ ಪರಿಚಯ ಇರೋದಿಲ್ಲ ಕೇಳಿದರೂ ಕೂಡ ಕಷ್ಟ ಅಂತ ಹೇಳಿದರೆ ಕೊಡುವಂಥ ಸಾಧ್ಯತೆಗಳು ಕಮ್ಮಿ ಇರ್ತವೆ ಯಾಕಂತ ಹೇಳಿದರೆ ಪರಿಚಯಸ್ಥರು ಅಲ್ಲ ಅನ್ನುವ ಕಾರಣಕ್ಕೆ ಹಾಗಾಗಿ ದೂರದ ಊರಿಂದ ಹೊರಟು ಶಬರಿಮಲೆಗೆ ಬರುವಂತಹ ಯಾತ್ರಾರ್ಥಿಗಳನ್ನು ಇವರು ಟಾರ್ಗೆಟ್ ಮಾಡುವಂಥ ಸಾಧ್ಯತೆಗಳು ಇರ್ತವೆ ಎಷ್ಟೇ ಭದ್ರತೆಯನ್ನು ಮಾಡಿದರೂ ಕೂಡ ಭದ್ರತೆಯನ್ನು ಮುರಿದು ಈ ಕುಖ್ಯಾತ ದರುಡೆಕುರ ತಂಡ ಕುರುವ ಗ್ಯಾಂಗ್ ಈ ಕಳ್ಳತನವನ್ನು ಮಾಡುತ್ತೆ ದರೋಡೆಯಂತಹ ಕೃತ್ಯಗಳಿಗೆ ಇಳಿಯುತ್ತೆ ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ಲಾಭಕ್ಕಾಗಿ ಯಾವುದೇ ಅನ್ಯಾಯವನ್ನ ಮಾಡೋದಕ್ಕೆ ಹೆಸೋದಿಲ್ಲ ಅನ್ನುವಂತಹ ಒಂದು ಮಾಹಿತಿ ಇದೆ ಈ ಕುಖ್ಯಾತ ಕುರುವಾ ಗ್ಯಾಂಗ್ ತಂಡದ ಬಗ್ಗೆ ಈಗ ಶನಿವಾರದಂದು ತಪ್ಪಿಸಿಕೊಂಡಿದ್ದಾನೆ ಕುರುವ ತಂಡದ ಓರ್ವ ಸದಸ್ಯ ಎತ್ನ ಹೆಸರು ಸಂತೋಷ್ ಎರ್ನಾಕುಲಂನ ಕುಂದನೂರಿನಲ್ಲಿ ಪೊಲೀಸ್ ಕಸ್ಟಡಿಯಿಂದ ಈತ ಎಸ್ಕೇಪ್ ಆಗಿದ್ದಾನೆ ಇದನ್ನ ಮೂಲ ತಮಿಳುನಾಡು ಅಳಪುಳದಿಂದ ಬಂಧಿಸಿ ಕರೆದುಕೊಂಡು ಹೋಗುವಾಗ ಈತ ಎಸ್ಕೇಪ್ ಆಗಿರುವಂತದ್ದು ನಿರಂತರ ಕಾರ್ಯಾಚರಣೆಯಿಂದ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು ಆದರೆ ಇನ್ನೂ ಆಕ್ಟಿವ್ ಆಗಿದೆ ಕುರುವ ಗ್ಯಾಂಗ್ ಈ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಖಂಡಿತ ಇದೆ ಅಂದರೆ ಒಂದು ರೀತಿ ಚಡ್ಡಿ ಗ್ಯಾಂಗ್ನ ತರಹ ಹಣ ಮತ್ತೆ ಚಿನ್ನ ಇದನ್ನೆಲ್ಲ ಲಪಟಾಯಿಸುವಂಥದ್ದು ಜೊತೆಗೆ ತಮ್ಮ ಒಂದು ಸ್ವಾರ್ಥಕ್ಕಾಗಿ ಎಂತಹ ಹೀನಾ ಕೃತ್ಯಗೂ ಇಳಿಯುವಂತಹ ದರೋಡೆಕೋರರ ತಂಡ ಇದು ಜೊತೆಗೆ ಶಬರಿಮಲೆ ಅಂತ ಹೇಳಿದರೆ ಗೊತ್ತೇ ಇದೆ ಅಯ್ಯಪ್ಪ ಸ್ವಾಮಿ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ದೇವ ಕಲಿಯುಗ ವರದ ಅನ್ನುವಂತಹ ಬಿರುದಾಂಕಿತ ದೇವರು ಶಬರಿಮಲೆ ಅಯ್ಯಪ್ಪ ಇದೇ ಸಂದರ್ಭವನ್ನ ಈ ಕುಖ್ಯಾತ ದರಡಕೊರರ ತಂಡ ಕುರುವ ಗ್ಯಾಂಗ್ ಎನ್ಕ್ಯಾಚ್ ಮಾಡಿಕೊಳ್ಳುತ್ತೆ ಅಂದ್ರೆ ಪರಿಸ್ಥಿತಿಯ ಲಾಭವನ್ನು ಪಡೆದುಕೊಳ್ಳುತ್ತೆ ಅನ್ನುವಂತಹ ಒಂದು ಮಾಹಿತಿ ಇದೆ ಜೊತೆಗೆ ಗೊತ್ತೇ ಇದೆ ಕೇರಳ ರಾಜ್ಯದಲ್ಲಿ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ದೇವಾಲಯವು ಅತ್ಯಂತ ಪ್ರಸಿದ್ಧ ದೇವಾಲಯ ಅಂತ ಹೇಳಿ ಎಲ್ಲರಿಗೂ ಗೊತ್ತಿರುವಂಥದ್ದು ಹಲೋ ಈ ವಿಚಾರಕ್ಕೆ ಸಂಬಂಧ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗುರುಸ್ವಾಮಿಗಳಾಗಿರುವಂತಹ ನಾರಾಯಣ ಗುರುಸ್ವಾಮಿ ಅವರ ಜೊತೆಗೆ ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ ಸ್ವಾಮಿಗಳೇ ನಮಸ್ತೆ ಸ್ವಾಮಿಗಳೇ ಈಗ ಕುಖ್ಯಾತ ಕುರುವ ಗ್ಯಾಂಗ್ ತಂಡ ಕಾರ್ಯಾಚರಿಸ್ತಾ ಇದೆ ಅನ್ನುವಂತಹ ಮಾಹಿತಿ ಇದೆ ಈ ಬಗ್ಗೆ ಕೇರಳ ಪೊಲೀಸ್ ಇಲಾಖೆ ಮಾಹಿತಿ ನೀಡಿದೆ ತಾವು ಏನು ಹೇಳ್ತೀರಿ ಸ್ವಾಮಿಗಳು ಧ್ವನಿ ಕೇಳಿಸ್ತಾ ಇದೆಯಾ ಸ್ವಾಮಿಗಳು ಧ್ವನಿ ಕೇಳಿಸ್ತಾ ಇದೆಯಾ ಸ್ವಾಮಿಗಳು ಈಗ ಕೇರಳದ ಅಳಪುಳದಲ್ಲಿ ಒಂದು ಕುಖ್ಯಾತ ದರ್ಡೆ ಕೊರ ತಂಡ ಗ್ಯಾಂಗ್ ಕಾರ್ಯಾಚರಿಸ್ತಾ ಇದೆ ಮಾಹಿತಿ ಇದೆ ತಾವೇನು ಹೇಳ್ತೀರಿ ಹೇಳಿ ಸ್ವಾಮಿಗಳ ಈಗಲ್ಲ ಸ್ವಾಮಿಗಳೇ ಯಾವ್ದಾದ್ರು ಪ್ರಚಾರ ಮಾಡ್ತಾರೆ ಅದು ನಾವು ನಲ್ವತ್ತ ಎಂಟು ವೃತ ಮಾಡಿ ನಾವು ಸಬರಿಮಲೆ ಯಾತ್ರೆ ಮಾಡಿದ್ರೆ ಯಾವ್ದು ಆ ಸ್ವಾಮಿ ನಮಗೆ ಕಾಪಾಡಿಕೊಂಡು ಬರ್ತಾರೆ ಮತ್ತೆ ಕೆಲವರು ಈವತ್ತರಿಂದ ನಾಳೆ ಹೋಗ್ತಾರೆ ಅಂತವರಿಗೆಲ್ಲ ಅದು ಇದಂತ ಆಗ್ತದೆ ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ ನಾವು ಅಂದ್ರೆ ನಮ್ಮ ಯಾವ್ದುಂಟು ಆ ವೃತವನ್ನು ಹಿಡಿದು ನಾವು ಸಬರಿಮಲೆಗೆ ಹೋಗ್ತೇವೆ ಅದಕ್ಕೆ ಯಾವ್ದು ಅಡ್ಡ ಬರುದಿಲ್ಲ ಅಲ್ಲ ಸ್ವಾಮಿಗಳು ಈಗ ಯಾವತ್ತಾದ್ರೂ ನೀವು ಹೋದಂತ ಸಂದರ್ಭದಲ್ಲಿ ಯಾವತ್ತಾದ್ರೂ ಇಂತಹ ದರಡುಕುರ ತಂಡದ ಅನುಭವ ಆಗಿದ್ಯಾ ಇದ್ದಿರೋ ಅನುಭವ ನಮ್ಗೆ ಆಗ್ಲಿಲ್ಲ ಮತ್ತೆ ಹಾ ಮತ್ತೆ ಇದೆಲ್ಲ ಎಲ್ಲ ಇದಾಗಿದೆ ಅದು ನಮ್ಗೆ ಏನ್ ಆಗ್ಲಿಲ್ಲ ಇಷ್ಟವರೆಗೆ ಹ ಹ ಹ ಅಂದ್ರೆ ಆರಾಮವಾಗಿ ದೇವರ ಧ್ಯಾನವನ್ನು ಮಾಡಿ ಹೋಗಿ ಬಂದಿದ್ರಿ ಏನು ಸಮಸ್ಯೆಗಳು ತಮಗೆ ಆಗಿಲ್ಲ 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 ಅಂದ್ರೆ ನಮ್ಮಂತ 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 ನಾವು ವೃತ ಮಾಡಿ ನಾವು ಹೋಗುದು ಮತ್ತೆ ಇವತ್ತು ನಾಳೆ ವೃತ್ತ ಮಾಡಿ ನಾವು ಶಬರಿಮಲೆಗೆ ಹೋಗುದಿಲ್ಲ ಹಾಗಿರುವಾಗ ನಮ್ಗೆ ಯಾವ್ದು ದೇವೃದಯದಲ್ಲಿ ಅಯ್ಯಪ್ಪ ಸ್ವಾಮಿ ಕಾಪಾಡಿಕೊಂಡು ಬರ್ತಾರೆ ಈಗ ಕನ್ಯಾ ಸ್ವಾಮಿಗಳು ಎಲ್ಲ ಇರ್ತಾರೆ ಅವರಿಗೆ ಯಾವ ಯಾವ ರೀತಿ ವೃತಮಿಸ ಪಾಲನೆ ಮಾಡ್ಬೇಕು ಯಾವ ರೀತಿ ಕ್ರಮವನ್ನು ಅನುಸರಿಸಬೇಕು ಸ್ವಾಮಿಗಳೇ ಒಂದು ಮಾಹಿತಿಯನ್ನ ಕೊಡುತ್ತದೆ ನಮ್ಮ ವಾಹಿನಿಯ ಮುಖಾಂತರ ತಾವು ಕನ್ಯಾಸ್ವಾಮಿನವರಂದ್ರೆ ಅವರು ನಲ್ವತ್ತೆಂಟು ವೃತ ಮಾಡಬೇಕು ಮತ್ತೆ ಎಣ್ಣೆ ಸಾಬೂನು ಸಾಬು ಹಾಕ್ಬಾರ್ದು ಯಾರನ್ನು ಮಕ್ಕಳನ್ನ ಸಮೇತ ಸ್ವಾಮಿ ಶರಣ ಮಣಿಕಂಠ ಈಗೆಲ್ಲ ಕರಿಬೇಕು ಅದು ವೃತ ನಿಯಮ ಕರೆಕ್ಟ್ ಆಗಿ ಪಾಲಿಸಿಕೊಂಡು ಹೋಗ್ಬೇಕು ಆದ್ರೆ ಮಾತ್ರ ಸಬರಿ ಮಲೆಗೆ ಹೋಗ್ಬೇಕು ಅದು ನಮ್ಗೆ ಸಾಧ್ಯ ಇಲ್ಲ ಅಂತ ಆದ್ರೆ ಅಲ್ಲಿಗೆ ಹೋಗಿ ಹೋಗಿ ಏನು ಪ್ರಯೋಜನ ಬರುವುದಿಲ್ಲ ಅಂದರೆ ಏನೆಲ್ಲ ಕ್ರಮಗಳಿದೆಯಾ ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಹೋದಂತಹ ಸಾರ್ಥಕ್ಯ ಲಭಿಸ್ ಲಭಿಸುತ್ತೆ ಅಂತ ತಾವು ಹೇಳ್ತಾ ಇದ್ದೀರಿ ಅದು ಧನ್ಯವಾದಗಳು ಸ್ವಾಮೀಜಿಗಳೇ ಯು ಪ್ಲಸ್ ವೈನ ಜೊತೆಗೆ ಮಾತನಾಡಿದ್ದಕ್ಕೆ ಎಸ್ ಈಗ ಗುರುಸ್ವಾಮಿಗಳು ನಮ್ಮ ಜೊತೆಗೆ ಮಾತನಾಡ್ತಾ ಹೇಳ್ತಾ ಇದ್ರು ನಮಗೆ ಏನೂ ಸಮಸ್ಯೆಗಳು ಆಗಿಲ್ಲ ಯಾಕಂತ ಹೇಳಿದರೆ ನಾವು ಕಟ್ಟುನಿಟ್ಟಾಗಿ ವೃತಾಚರಣೆಯನ್ನು ಮಾಡಿಕೊಂಡು ಹೋಗ್ತೇವೆ ದೇವರ ಧ್ಯಾನವನ್ನು ಮಾಡ್ತೇವೆ ದೇವರೇ ನಮ್ಮನ್ನು ಹರಸು ಅನ್ನುವಂತಹ ಒಂದು ಪ್ರಾರ್ಥನೆಯನ್ನು ದೇವರ ಬಳಿ ಮಾಡಿದಾಗ ನಾವು ಪ್ರಾರ್ಥನೆಯನ್ನು ಮಾಡಿ ನಾವು ವಾಪಸ್ ಬರ್ತೇವೆ ನಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಆಗಿಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಗುರುಸ್ವಾಮಿಗಳು ಹೇಳ್ತಾ ಇದ್ರು ಜೊತೆಗೆ ಕನ್ಯಾಸ್ವಾಮಿಗಳು ಯಾವ ರೀತಿ ಋತುನಿಷ್ಠೆಯನ್ನು ಪಾಲನೆ ಮಾಡಬೇಕು ಅನ್ನೋದರ ಕುರಿತಾಗಿ ಕೂಡ ನಾರಾಯಣ ಗುರುಸ್ವಾಮಿಗಳು ನಮ್ಮ ಜೊತೆಗೆ ಮಾಹಿತಿ ನೀಡಿದರು ಅಂದರೆ ಶಬರಿಮಲೆ ಅಂತ ಹೇಳಿದರೆ ಕೇವಲ ದೇವರ ಧ್ಯಾನ ಅಲ್ಲ ಯಾವ ರೀತಿ ಕಟ್ಟುನಿಟ್ಟಿನ ವೃತಾಚರಣೆಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರು ಮಾಹಿತಿಯನ್ನು ಕೊಟ್ಟರು ಜೊತೆಗೆ ನಾವು ಶುದ್ಧ ಮನಸ್ಸಿನಿಂದ ದೇವರ ಧ್ಯಾನವನ್ನ ಮಾಡಿಕೊಂಡು ವೃತ್ತಾಚರಣೆಯನ್ನ ಪಾಲನೆ ಮಾಡಿದ್ರೆ ನಮ್ಗೆ ಅಂತಹ ಸಮಸ್ಯೆಗಳು ಯಾವುದೇ ಆಗೋದಿಲ್ಲ ಶಬರಿಮಲೆಗೆ ಹೋದ ಹೋಗಬೇಕಾದವರು ಏನೆಲ್ಲ ಆಚಾರ ವಿಚಾರಗಳು ಇದೆಯೋ ಅದನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಿದ್ರೆ ಅವರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ ಅದರ ಜೊತೆಗೆ ಅಂತ ಹೇಳಿದ್ರೆ ಕೇರಳ ಸರ್ಕಾರ ಸರ್ಕಾರ ಏನು ಮಾಹಿತಿಯನ್ನು ಕೊಟ್ಟಿದೆ ಈ ವಿಚಾರದ ಬಗ್ಗೆ ಆದಷ್ಟು ಇಂತಹ ಕೃತ್ಯಗಳು ನಡೆಯುವುದನ್ನು ತಪ್ಪಿಸಬೇಕು ಅನ್ನುವಂತಹ ಒಂದು ವಿಚಾರಗಳು ಕೂಡ ಎಲ್ಲ ಕಡೆಯಿಂದ ಕೇಳಿ ಬರ್ತಾ ಇದೆ ಯಾಕಂತ ಹೇಳಿದ್ರೆ ಭಯ ಅನ್ನೋದು ಎಲ್ಲ ಕಡೆಯಿಂದಲೂ ಕೂಡ ಇರ್ತವೆ ಅಂದರೆ ಅವರು ಈಗ ಒಂದು ಸಾಧಾರಣವಾದಂತಹ ಒಂದು ಚಿತ್ರಣ ಸಿಕ್ಕಿದೆ ಅವರು ಯಾವ ರೀತಿ ಇದ್ದಾರೆ ಅಂತ ಹೇಳಿಕೊಂಡು ಆದರೆ ಯಾವ ರೀತಿ ಬರ್ತಾರೆ ಯಾವ ರೀತಿ ದರಡೆಯನ್ನ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ ಸೊ ಹಾಗಾಗಿ ಯಾತ್ರಾರ್ಥಿಗಳು ಬಹಳ ಎಚ್ಚರಿಕೆಯಿಂದ ಇರುವುದು ಒಳಿತು ಜೊತೆಗೆ ಅಲ್ಲಿನ ಜನತೆ ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಅಲ್ಲಿ ಮಕ್ಕಳ ಮುಖದಲ್ಲಿ ಹೇಳತಿರದಷ್ಟು ಖುಷಿ ಇತ್ತು ಆಹಾರ ಸೇವನೆ ಮಾತ್ರವಲ್ಲ ಮನೋರಂಜನೆಗಾಗಿ ಮಕ್ಕಳೆಲ್ಲ ಸೇರಿ ಡ್ಯಾನ್ಸ್ ಕೂಡ ಮಾಡಿದರು ಮನೋರಂಜನೆಯ ಮೂಲಕ ಆರೋಗ್ಯ ತಪಾಸಣೆಗೂ ಮಕ್ಕಳು ಸೈ ಎಂದಿದ್ರು ಸರ್ಕಾರಿ ಶಾಲೆಯ ಮಕ್ಕಳ ಮುಖದಲ್ಲಿ ನಗು ಸೃಷ್ಟಿಸಿದ್ದು ಬದುಕು ಕಟ್ಟೋಣಿ ಬಣ್ಣ ತಂಡ ಮುಗುಳಿಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆವಾಸೀಯ ವಿದ್ಯಾಲಯದ ಮಕ್ಕಳ ಜೊತೆಗೆ ಕಳೆದ ಹಲವು ತಿಂಗಳಿನಿಂದ ಬದುಕು ಕಟ್ಟೋಣ ಬನ್ನಿ ತಂಡ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಮಕ್ಕಳಿಗಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಏರ್ಪಡಿಸಿದೆ ಬದುಕು ಕಟ್ಟೋಣ ಬನ್ನಿ ತಂಡ ಇತ್ತೀಚೆಗೆ ಸ್ವಾತಂತ್ರ್ಯ ದಿನಾಚರಣೆಯನ್ನ ವಿದ್ಯಾಲಯದ ಮಕ್ಕಳೊಂದಿಗೆ ವಿಭಿನ್ನವಾಗಿ ಆಚರಿಸಿಕೊಂಡಿತ್ತು ಅಲ್ಲದೆ ಇತ್ತೀಚೆಗೆ ಮಕ್ಕಳೊಂದಿಗೆ ದೀಪಾವಳಿಯನ್ನ ಕೂಡ ಪಟಾಕಿ ಸಿಡಿಸಿ ಸಂಚಾಲಕ ಮೋಹನ್ ಕುಮಾರ್ ಮತ್ತು ಅವರ ತಂಡ ಸಂಭ್ರಮಿಸಿದರು ಹೀಗೆ ವಿವಿಧ ಕಾರ್ಯಕ್ರಮಗಳನ್ನ ಮುಗುಳಿಯ ಆವಾಸೀಯ ವಿದ್ಯಾಲಯದ ಮಕ್ಕಳೊಂದಿಗೆ ಬದುಕು ಕಟ್ಟೋಣ ಬನ್ನಿ ತಂಡ ಆಚರಿಸಿಕೊಳ್ತಾ ಇದೆ ನವೆಂಬರ್ ಹದಿನೇಳರ ಭಾನುವಾರ ಮಕ್ಕಳ ದಿನಾಚರಣೆಯನ್ನ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಂಡಿದೆ ಹೌದು ಮಕ್ಕಳು ಮುಂದಿನ ಪ್ರಜೆಗಳು ಹೀಗಾಗಿ ಅವರ ಆರೋಗ್ಯ ಅತ್ಯಂತ ಮುಖ್ಯ ಹೀಗಾಗಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ಮುಗುಳಿ ಶಾಲೆಯ ಮಕ್ಕಳನ್ನ ಬದುಕು ಕಟ್ಟೋಣ ಬನ್ನಿ ತಂಡ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಆಯೋಜನೆಗೊಂಡಿದ್ದ ಮಕ್ಕಳ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಕರೆತಂದಿದ್ರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಎಂ ಜನಾರ್ದನ್ ಮಕ್ಕಳ ಆರೋಗ್ಯ ತಪಾಸಣೆಗೆ ಎಲ್ಲಾ ವ್ಯವಸ್ಥೆಗಳನ್ನು ಕಲ್ಪಿಸಿದ್ರು ಮುಗುಳಿ ಶಾಲೆಯ ಮಕ್ಕಳಿಗೆ ಇಲ್ಲಿ ಪ್ರೀತಿಯ ಸ್ವಾಗತ ಸಿಕ್ಕಿತ್ತು ಜೊತೆಗೆ ನೃತ್ಯ ಮನರಂಜನೆಯಿಂದಾಗಿ ಆಸ್ಪತ್ರೆಯ ರೀತಿ ಭಾಸವಾಗದೆ ಮಕ್ಕಳಿಗೆ ಯಾವುದೋ ಆಟದ ಮೈದಾನಕ್ಕೆ ಯಾಗಿದ್ದಂತೂ ನಿಜ ಮಧ್ಯಾಹ್ನದವರೆಗೆ ಆರೋಗ್ಯ ತಪಾಸಣೆಯಲ್ಲಿ ಕಳೆದ ಮಕ್ಕಳು ನಂತರ ಬಂದಿದ್ದು ಉಜಿರೆಯ ಪ್ರತಿಷ್ಠಿತ ಹೋಟೆಲ್ ಓಷನ್ ಪರ್ಲೆಗೆ ಸರ್ಕಾರಿ ಶಾಲೆಯ ಮಕ್ಕಳು ಅದಲ್ಲದೆ ಗ್ರಾಮೀಣ ಪ್ರದೇಶದಿಂದ ಬಂದಿರುವ ಮಕ್ಕಳಾಗಿದ್ದರಿಂದ ಇವರಿಗೆ ಒಳ್ಳೆಯ ಊಟ ಕೊಡಿಸಬೇಕು ಅದೂ ಕೂಡ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಕೊಡಬೇಕು ಅನ್ನುವ ಉದ್ದೇಶದಿಂದ ಮೋಹನ್ ಕುಮಾರ್ ಮತ್ತು ರಾಜೇಶ್ ಪೈ ಓಷನ್ ಪರ್ಲ್ನಲ್ಲಿ ವ್ಯವಸ್ಥೆ ಮಾಡಿದರು ಓಷನ್ ಪಾರ್ಲ್ ಹೋಟೆಲ್ಗೆ ಬಂದ ಮಕ್ಕಳ ಖುಷಿ ಇಮ್ಮಡಿಯಾಗಿತ್ತು ಮೋಹನ್ ಕುಮಾರ್ ಅವರ ಮೇಲೆ ಪ್ರೀತಿ ವಾತ್ಸಲ್ಯ ಹೊಂದಿರುವ ಮಕ್ಕಳು ಇದು ನಿಮ್ಮ ಮನೆಯ ಎಂದು ಮೋಹನ್ ಕುಮಾರ್ ಅವರನ್ನು ಪ್ರಶ್ನಿಸಿದ ಮಕ್ಕಳ ಮುಗ್ಧತೆ ಇಲ್ಲಿ ಎದ್ದು ಕಾಣುತ್ತೆ ಹೌದು ಇದು ನನ್ನ ಮನೆ ಎಂದು ಮೋಹನ್ ಕುಮಾರ್ ಅವರು ಮುಗಳ್ರು ಕಾರ್ಯಕ್ರಮ ಆರಂಭವೂ ಆಯಿತು ಮಕ್ಕಳೊಂದಿಗೆ ರಾಜೇಶ್ ಭಾಯಿ ಮತ್ತು ಮೋಹನ್ ಕುಮಾರ್ ಮಾತುಕತೆಯನ್ನು ಆರಂಭಿಸಿದರು ನವಂಬರ್ ಹದಿನಾಲ್ಕರ ಮಕ್ಕಳ ದಿನಾಚರಣೆ ಅಂತ ಹೇಳ್ತಾರೆ ಅಂದರೆ ಮಕ್ಕಳ ದಿನಾಚರಣೆ ಮಕ್ಕಳನ್ನು ನಾವು ಆವತ್ತು ಖುಷಿಪಡಿಸುವಂಥ ದಿವಸ ಮತ್ತು ಮಕ್ಕಳೊಟ್ಟಿಗೆ ಸೇರಿ ನಾವು ಸಂಭ್ರಮವನ್ನು ಆಚರಿಸುವಂಥ ದಿನ ಮಕ್ಕಳ ಆಚರಣೆ ಮಕ್ಕಳ ದಿನಾಚರಣೆ ಅಂತ ಹೇಳಿದೆ ನವಂಬರ್ ಹದಿನಾಲ್ಕು ಅಂತ ಆ ದಿವಸ ನಮಗೆ ಬಹುಶಃ ಆ ದಿವಸ ಶಾಲೆಯಲ್ಲೆಲ್ಲ ಕಾರ್ಯಕ್ರಮ ಇದ್ದ ಕಾರಣ ನಾವು ಇವತ್ತು ಹದಿನೆರಡಕ್ಕೆ ಅಧಿಕಾರ ದಿವಸ ಇದನ್ನು ಆಯೋಜನೆ ಮಾಡಿ ಉಜಿರಿ ಎಸ್ ಟಿ ಎಂ ಹಾಸ್ಪಿಟಲಲ್ಲಿ ಮಕ್ಕಳೆಲ್ಲ ಕರ್ಕೊಂಡು ಬರೀ ಮಕ್ಕಳಿಗೆ ಮಕ್ಕಳ ದಿನಾಚರಣೆ ಬರು ಮಕ್ಕಳಿಗೆ ಸಂಭ್ರಮವಾದ ಆಚರಿ ಆಚರಣೆ ಮಾತ್ರ ಅಲ್ಲ ಮಕ್ಕಳ ಆರೋಗ್ಯವನ್ನು ಕೂಡ ಕಾಪಾಡುವ ದಿವಸದಲ್ಲಿ ಯಾಕಂದರೆ ನಾವು ಈಗಾಗಲೇ ಹುಬ್ಬಳ್ಳಿ ಶಾಲೆಯ ಮಕ್ಕಳು ಜೊತೆಗೆ ನಾವು ಒಂದು ವರ್ಷ ಪೂರ್ತಿ ಆ ಮಕ್ಕಳ ಜೊತೆ ಇದ್ದೇವೆ ಅಂತ ಈಗಾಗಲೇ ಅವರಿಗೆ ಭರವಸೆ ಕೊಟ್ಟೆ ಆದ ಕಾರಣ ಇವತ್ತು ಆ ಮಕ್ಕಳನ್ನೆಲ್ಲ ನೂರು ಮಕ್ಕಳನ್ನು ನಾವು ಎಸ್ ಟಿ ಎಮ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಅವರ ಎಲ್ಲ ತಪಾಸಣೆಯನ್ನು ಮಾಡಿದೆ ಆರೋಗ್ಯ ತಪಾಸಣೆಯನ್ನು ಮಾಡಿ ಮಕ್ಕಳಿಗೆ ಏನಾದರೂ ಸಮಸ್ಯೆಗಳಿದೆ ಅದಕ್ಕೆ ಬೇಕಾಗುವ ಚಿಕಿತ್ಸೆ ವೈದ್ಯಕೀಯ ಚಿಕಿತ್ಸೆಯನ್ನು ಎಸ್ ಟಿ ಎಮ್ ಹಾಸ್ಪಿಟಲ್ನ ಎಮ್ ಡಿ ಆದರೆ ಜನಾರ್ದನ್ ಸಾರ್ ಅವರು ಉಚಿತವಾಗಿ ಮಕ್ಕಳಿಗೆ ಕೊಡ್ತೇನೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ ಮೇಲೆ ಒಂದಷ್ಟು ಮಕ್ಕಳಿಗೆ ಚಿಕಿತ್ಸೆ ಸಿಗಬೇಕಿದೆ ಅದನ್ನು ಸ್ಕೂಲಲ್ಲಿ ಬಂದು ಅವರು ಚಿಕಿತ್ಸೆ ಕೊಡಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇನೆ ಅಂತ ಭರವಸೆಯನ್ನು ಕೊಟ್ಟರೆ ಇವತ್ತು ಮಧ್ಯಾಹ್ನವರೆಗೆ ಹನ್ನೆರಡು ಗಂಟೆವರೆಗೆ ಎಸ್ ಟಿ ಎಂ ಹಾಸ್ಪಿಟಲಲ್ಲಿ ಮಕ್ಕಳೆಲ್ಲ ಪೂರ್ತಿ ತಪಾಸಣೆ ಆಯಿತು ತಪಾಸಣೆ ಆದ ನಂತರ ಮಕ್ಕಳಿಗೆ ಒಂದು ಊಟ ಕೊಡಬೇಕು ಅಂತ ಯಾಕಂದರೆ ಮಕ್ಕಳೆಲ್ಲ ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳು ಅಂದರೆ ಊರಲ್ಲಿ ಇಂಥ ದೊಡ್ಡ ಹೋಟ್ಲನ್ನು ಖಂಡಿತವಾಗಿ ನೋಡಿ ಈಗ ಬಹುಶಃ ಮಕ್ಕಳೆಲ್ಲ ಒಳಗೆ ಬಂದ ಮೇಲೆ ಮಕ್ಕಳು ನನ್ನಲ್ಲಿ ಕೇಳಿದರು ಇದು ನಿಮ್ಮ ಮನೆಯ ಸಾರ್ ಅಂತ ಹೌದು ಸರ್ ನನ್ನ ಮನೆ ಅಂತ ಹೇಳಿದಕ್ಕೆ ಮಕ್ಕಳಿಗೆ ಅರಮನೆ ಆಗಿದೆ ನಿಮ್ಮ ಮನೆ ಅಂತ ಯಾಕಂದರೆ ಮಕ್ಕಳಿಗೆ ಹೋಟ್ಲು ಯಾವುದು ಮನೆ ಯಾವುದು ಯಾಕಂದರೆ ಮುಗ್ಧತೆ ಇರುವಂಥ ಮಕ್ಕಳು ಆ ಮಕ್ಕಳಲ್ಲಿ ಸಂಭ್ರಮ ಉಂಟು ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೇವೆ ಏನು ಮಾಡ್ತಿದ್ದೇವೆ ಅಂತ ಮಕ್ಕಳಿಗೆ ಆಲೋಚನೆ ಮಾಡುವಂತೂ ಇದಿಲ್ಲ ಅಂತ ಯಾಕಂದರೆ ಅಷ್ಟು ಮುಗ್ಧ ಇರುವಂಥ ಮಕ್ಕಳು ಇವತ್ತು ಆ ಮಕ್ಕಳೆಲ್ಲ ಬಂದ ನಂತರ ಮಕ್ಕಳ ಜೊತೆ ಸೇರಿ ನಾವು ಕೂಡ ಸಂಭ್ರಮವನ್ನು ಆಚರಿಸಿ ಯಾಕಂದರೆ ನಾವೆಲ್ಲ ಫ್ಯಾಮಿಲಿಯ ಜೊತೆಗೆ ಎಲ್ಲೆಲ್ಲಿ ಹೋಗಿ ದೂರ ಹೋಗಿ ಸಂಭ್ರಮವನ್ನು ಆಚರಣೆ ಮಾಡ್ತಾರೆ ಆದರೆ ಇವತ್ತು ಆ ಮಕ್ಕಳ ಜೊತೆ ನಾವು ನೂರು ಮಕ್ಕಳ ವಿದ್ಯಾರ್ಥಿಗಳೊಂದಿಗೆ ನಾವು ಈ ಇವತ್ತು ಈ ಓಷನ್ ಪರ್ ಅಲ್ಲಿ ಅವರ ಜೊತೆಯಾಗಿ ಊಟ ಮಾಡಿ ಆ ಮಕ್ಕಳು ಖುಷಿ ಪಡೆದನ್ನು ನೋಡಿ ನಾವು ಕೂಡ ಖುಷಿ ಪಟ್ಟೇವೆ ತುಂಬಾ ನಮಗೆ ಖುಷಿ ಆಯ್ತು ಯಾಕಂದ್ರೆ ಬದುಕು ಕಟ್ಟನ್ನು ಬೆಳೆದ ರೀತಿ ಹಾಗೆ ಉಂಟು ಯಾಕೆ ಇನ್ನೊಬ್ಬರ ಬದುಕನ್ನು ಕಟ್ಟುವ ಕೆಲಸವನ್ನು ನಿರಂತರವಾಗಿ ಮಾಡಿದೆ ಇವತ್ತು ಖಂಡಿತವಾಗಿಯೂ ಇಷ್ಟು ನೂರದ ಮಂದಿ ವಿದ್ಯಾರ್ಥಿಗಳನ್ನು ಇವತ್ತು ನಾವು ನಮ್ಮ ಜೊತೆ ಕಟ್ಕೊಂಡಿದ್ದೇವೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಈ ವಿದ್ಯಾರ್ಥಿಗಳು ದೊಡ್ಡ ಮಟ್ಟದಲ್ಲಿ ಬೆಳೆದು ನಮ್ಮ ಹಾಗೆ ಸಮಾಜ ಸೇವೆ ಮಾಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ ಆಸ್ಪತ್ರೆ ಅಂದ್ರೆ ಏನು ಆಸ್ಪತ್ರೆಯಲ್ಲಿ ಹೇಗೆ ಚೆಕ್ಅಪ್ ಮಾಡ್ತಾರೆ ನೀವ್ ಹೀಗೆ ಎಲ್ಲಾದ್ರೂ ಹೋಗಿದಿರಾ ಹಾಸ್ಪಿಟಲ್ಗೆ ಹೋಗ್ಲಿಲ್ಲ ಅದಕ್ಕೆ ಹಾಸ್ಪಿಟಲ್ ಹೆದರ್ಲಿಕ್ಕಿಲ್ಲ ಏನೋ ಬಿದ್ದ ಪೆಟ್ಟಾಯ್ತು ಕೈಗೆ ತ ಆಗಿತ್ತು ಇಲ್ಲ ನೀವು ಹಾಸ್ಟೆಲ್ ಅಲ್ಲಿ ಒಟ್ಟಿಗೆ ಇರ್ತೀರಿ ಒಟ್ಟಿಗೆ ಆಟ ಆಡ್ತೀವಿ ಯಾರಾದ್ರೂ ಬಿದ್ದ ಬಿದ್ರೆ ಹೋಗ್ಲಿಕ್ಕೆ ಉಂಟಾ ಇಲ್ವಲ್ಲ ಮೇಡಮ್ ಅಲ್ಲಿ ಕೂಡಲೇ ಹೇಳುದು ಎಲ್ಲ ಹೋದ್ರು ಸೇರಿ ಅವನನ್ನ ಎತ್ತಿ ತಗೊಂಡು ಹೋಗಿ ಅವನಿಗೆ ಟ್ರೀಟ್ಮೆಂಟ್ ಬೇಕು ಆ ಟ್ರೀಟ್ಮೆಂಟ್ ಕೊಟ್ಟು ಅಲ್ವಾ ಹಾಗಲ್ಲ ಇರೋದು ಹಾ ಹಾಗೆರ್ಬೇಕು ಹದಿರಾ ಹಾಗೆ ಒಬ್ರಿಗೊಬ್ರಿಗೆ ಹುಷಾರಿಂದ ಅವರನ್ನ ಇಟ್ಕೊಂಡು ಮೇಡಮ್ ಹತ್ರ ಕರ್ಕೊಂಡೋಗಿ ಹುಷಾರಿಲ್ಲ ಅಂತ ಹೇಳಿ ಸೇರಿ ನೀವು ಆಸ್ಪತ್ರೆಗೆ ಹೋಗಿ ಕರ್ಕೊಂಡು ಹೋಗಿ ಅಲ್ವಾ ಹಾಗೆ ನಿಮ್ಮನ್ನ ಆಸ್ಪತ್ರೆಗೆ ಬೇಕು ಕರ್ಕೊಂಡು ಬಂದಿದ್ದು ಆಸ್ಪತ್ರೆಯಿಂದ ಹೇಗಿರ್ತದೆ ಡಾಕ್ಟರ್ ಅಂದ್ರೆ ಯಾರು ಹೇಗೆ ಚೆಕ್ಅಪ್ ಮಾಡ್ತಾರೆ ಸಮಸ್ಯೆ ಇದೆಯಾ ಇತ್ತ ಯಾರಿಗಾದ್ರು ಇಲ್ಲ ಸಣ್ಣ ಒಂದು ಕಾರ್ಯಕ್ರಮ ಮಾಡಿ ಮತ್ತೆ ಮೋಹನ್ ಸರ್ ಯಾವಾಗಲೂ ಹೇಳ್ತಿದ್ರು ಆ ಮಕ್ಕಳಿಗೆ ಒಂದು ಒಳ್ಳೆ ವರ್ಷನ್ ಪರ್ಲಲ್ಲಿ ಊಟ ಕೊಡ್ಬೇಕು ಊಟ ಕೊಡ್ಬೇಕು ಅಂತ ಅದು ಆ ದಿವಸ ಇವತ್ತು ಬಂದಿದೆ ಮಕ್ಕಳ ದಿನಾಚರಣೆಗೆ ಹಾಗೆ ನಿಮ್ಗೆ ನಿಮಗೆ ಊಟ ಕೊಟ್ಟು ಖುಷಿ ಪಟ್ರೆ ನಮ್ಮ ಮನಸ್ಸಲ್ಲಿ ಇರೋದು ಅದು ದೇವರಿಗೆ ಖುಷಿ ಆಗ್ತದೆ ಅಂತ ಹೇಳಿ ಅದಕ್ಕೆ ಅವ್ರದ್ದೊಂದು ಕನಸು ತುಂಬಾ ಟೈಮಿಂಗ್ ಒಂದು ಆರು ತಿಂಗಳಿಂದ ಹೇಳ್ತಾ ಇದ್ರು ಅವ್ರ ಮಕ್ಕಳಿಗೆ ಒಂದು ವರ್ಷನ್ ಬಂದ್ಲಲ್ಲಿ ಊಟ ಕೊಡುವ ಮಕ್ಕಳಿಗೆ ಖುಷಿ ಅಂತ ಹೇಳಿ ಹಾಗೆ ಇವತ್ತು ಇಲ್ಲಿ ಕರ್ಕೊಂಡು ಬಂದು ಆ ಅಲ್ಲಿಂದ ನಂತರ ನಿಮ್ಗೆ ಊಟ ಎಲ್ಲ ಕೊಟ್ಟಿದ್ದಾರೆ ಖುಷಿಯಾಗಿ ಊಟ ಮಾಡಿ ಖುಷಿಯಾಗಿರಿ ಎಲ್ಲ ಫ್ರೆಂಡ್ಸ್ ಜೊತೆ ಆ ಸೇರ್ಕೊಂಡು ಹೋಗ್ತಾರೆ ಎಲ್ಲೊಂದು ಲೂಟಿ ಮಾಡ್ಬೇಡಿ ಶಾಲೆ ಮಾಡ್ತೀರಾ ಯಾರಾದ್ರು ಇಲ್ಲಲ್ಲ ಎಲ್ಲರೂ ಬಂದಿದ್ದೀರಿ ನಿಮ್ಗೆ ದೇವ್ರು ಚೆನ್ನಾಗಿಟ್ಟಿರ್ಲಿ ಒಳ್ಳೇದಾಗ್ಲಿ ಅವನ ನಿಮ್ಮ ಕನಸು ಹಿರಿಯರು ಇರ್ತಾರೆ ಹೋಗ್ತಾ ಅವ್ರಿಗೆಲ್ಲ ವಿಶ್ವಾಸ ಮಾಡಿ ಹೋಗ್ಬೇಕು ಆಯ್ತಾ ಕಾರ್ಯಕ್ರಮದ ಬಳಿಕ ಮಕ್ಕಳು ಕೇಳಿದಂತೆ ಅವರಿಗೆ ವಿಶೇಷ ಔತಣಕೂಟವನ್ನು ಏರ್ಪಡಿಸಲಾಗಿತ್ತು ಮಕ್ಕಳಿಗಾಗಿ ವಿಶೇಷ ಖಾದ್ಯಗಳು ಕೂಡ ತಯಾರಾಗಿತ್ತು ಐಸ್ ಕ್ರೀಮ್ ಸೇರಿ ವಿವಿಧ ಸ್ವೀಟ್ಗಳು ಕೂಡ ಇತ್ತು ನಿತ್ಯ ಹಾಸ್ಟೆಲ್ ಆಹಾರವನ್ನ ತಿನ್ನುತ್ತಿದ್ದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಇಂದು ವಿಶೇಷ ಖಾದ್ಯಗಳನ್ನು ತಿಂದು ಫುಲ್ ಖುಷಿಯಾದರು ತುಂಬಾ ಖುಷಿ ಪಡ್ತೀವಿ ಇನ್ನಷ್ಟು ಇನ್ನಷ್ಟು ವರ್ಷ ಸಮಾಜ ಸೇವೆ ಮಾಡಲಿಕ್ಕೆ ಇನ್ನಷ್ಟು ಸಂಪಾದನೆ ಕೊಡಲಿ ಇನ್ನಷ್ಟು ಎಲ್ಲರಿಗೂ ಸಮಾಜ ಸೇವೆ ಮಾಡಲಿ ಅವರಾಗಿ ನಾವು ಇನ್ನೊಂದು ಇನ್ನೊಮ್ಮೆ ಏನ್ಸ ಅವರಾಗಿ ನಾವು ಸಮಾಜ ಸೇವಕರಾಗಿ ಒಂದು ಸ್ವೀಟ್ಸ್ ದೀಪಾವಳಿ ಮನೆ ವಿಧ ವಿಧ ಅದೆಲ್ಲ ರಾಕಿಗಳನ್ನು ತಂದಿದ್ರು ಎಲ್ಲರಿಗೂ ಬಾಕ್ಸ್ ಕೊಟ್ಟಿದ್ರು ಪಟಾಕಿ ಹೊಡಿಲಿಕ್ಕೆ ಖುಷಿ ಆಯಿತು ನನಗೆ ತುಂಬ ಆಗಸ್ಟ್ ಹದಿನೈದರಂದು ಬಂದು ಅವ ಅವಾಗಿನಿಂದ ಹಬ್ಬಕ್ಕೆ ಹರಿದಿನಗಳಲ್ಲಿ ಬಂದು ಸ ನಮಗೆ ತಿಂಡುಗಳನ್ನು ಕೊಡ್ತಾರೆ ಮತ್ತು ವಿದ್ಯಾ ವಿದ್ಯಾಭಿವೆ ಕ ಕಲಿ ಅಂತ ಹೇಳ್ತಾರೆ ಚೆನ್ನಾಗಿ ಕಲಿ ಅಂತ ಹೇಳ್ತಾರೆ ಮತ್ತು ತಂದೆ ಥರ ನೋಡ್ತಾರೆ ನಾನು ಈ ಹಿಡಿದಿನ ಆದರೂ ಇಂತ ಇಂಥ ಹೋಟೆಲಲ್ಲಿ ಊಟ ಮಾಡಿಲ್ಲ ಹಾಗೆ ಈಗ ಊಟ ಮಾಡಿದ್ದೀನಿ ನನಗೆ ತುಂಬ ಥ್ಯಾಂಕ್ಸ್ ಆಗಿತ್ತು ನನ್ನ ಪರವಾಗಿಂದ ಅವ್ರಿಗೆ ಧನ್ಯವಾದಗಳು ಹೊಟ್ಟೆ ತುಂಬ ಊಟ ಮಾಡಿದ ಮಕ್ಕಳು ಮೋಹನ್ ಕುಮಾರ್ ಅವರ ಬಳಿ ನಮಗೊಂದು ಡ್ಯಾನ್ಸ್ ಮಾಡಬೇಕು ಅಂತ ಮನವಿಯನ್ನು ಮಾಡಿದರು ಮಕ್ಕಳ ಆಸೆಯನ್ನು ಈಡೇರಿಸಿದ ಅವರು ಮಕ್ಕಳಿಗೆ ನೃತ್ಯ ಮಾಡಲು ಅವಕಾಶವನ್ನು ಮಾಡಿಕೊಟ್ರು ಅಲ್ಲದೆ ಮಕ್ಕಳೊಂದಿಗೆ ಮೋಹನ್ ಕುಮಾರ್ ರಾಜೇಶ್ ಪೈ ಅರ್ಚನಾ ರಾಜೇಶ್ ಪೈ ಮಕ್ಕಳಂತೆ ನೃತ್ಯ ಮಾಡಿ ಅವರನ್ನು ರಂಜಿಸಿದ್ರು ಮುಗುಳಿಯ ಆವಾಸೀಯ ವಿದ್ಯಾಲಯದ ಮಕ್ಕಳ ಜೀವನದಲ್ಲಿ ಬೆಳಕನ್ನು ಚೆಲ್ಲುವ ಕೆಲಸವನ್ನ ಮೋಹನ್ ಕುಮಾರ್ ಮತ್ತು ರಾಜೇಶ್ ಪೈ ಅವರ ನೇತೃತ್ವದ ಬದುಕು ಕಟೋಣ ಬನ್ನಿ ತಂಡ ಮಾಡುತ್ತಿದೆ ಯು ಯುಪ್ಲಸ್ ಟಿವಿ ಕೂಡ ಈ ಮಕ್ಕಳ ಸಂತೋಷಕ್ಕೆ ಎಂದಿಗೂ ಸಾಕ್ಷಿಯಾಗ್ತಾ ಇದೆ ನಿತ್ಯ ಹಾಸ್ಟೆಲ್ನಲ್ಲಿ ಸಮಯ ಕಳೆಯುತ್ತಿದ್ದ ಮಕ್ಕಳು ಇಂದು ಡೇ ಡೇಔಟ್ನ ಸಖತ್ತಾಗಿ ಎಂಜಾಯ್ ಮಾಡಿದರು ಕ್ಯಾಮರಾಮನ್ ನಿರಂಜನ್ ಜೊತೆ ಕಿರಣ್ ಯು ಪ್ಲಸ್ ಟಿವಿ ಉಜಿರೆ ಇದು ಇವತ್ತಿನ ಸುದ್ದಿ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಯು ಪ್ಲಸ್ ಟಿವಿ ಇದು ಹೊಸತನದ ಸಂಕಲನ